ಅವರು ನನಗೆ ಸ್ಲೋ ಪಾಯ್ಸನ್ ಕೊಡ್ತಾ ಇದ್ರು, ಕಣ್ಣೀರಿಟ್ಟ ಖ್ಯಾತ ಖಳನಟ ponnambalam. Ponnambalam ಅವರು ವೀಲ್ ಚೇರ್ ಮೇಲೆ ಕುಳಿತು ಬೀದಿಯಲ್ಲಿ ಡ್ಯಾನ್ಸ್ ಮಾಡಿದ ವಿಡಿಯೋ ಒಂದು ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದೀಗ ಆ ವಿಡಿಯೋ ಬಗ್ಗೆ ಮಾತನಾಡಿದ ponnambalam shocking ಸಂಗತಿಯೊಂದನ್ನ ಬಿಚ್ಚಿಟ್ಟಿದ್ದಾರೆ. ಒಂದು ಕಾಲದಲ್ಲಿ ಖಳನಾಯಕನ ಪಾತ್ರಗಳಲ್ಲಿ ಹಾಗೂ ಸಾಹಸಮಯ ದೃಶ್ಯಗಳಲ್ಲಿ ನಟಿಸಿ ಸಿಕ್ಕಾಪಟ್ಟೆ ಖ್ಯಾತಿ ಗಳಿಸಿದ ನಟ ponnambalam ಇತ್ತೀಚೆಗೆ ವೀಲ್ ಚೇರ್ನಲ್ಲಿ ಕುಳಿತು ಡ್ಯಾನ್ಸ್ ಮಾಡಿದ ವಿಡಿಯೋ ಎಲ್ಲೆಡೆ ವೈರಲ್ ಆಗಿತ್ತು. ವಿಡಿಯೋ ನೋಡಿದ ಅನೇಕರು ponnambalam ಅವರಿಗೆ ಏನಾಯ್ತು ಅಂತ ಪ್ರಶ್ನೆಯನ್ನ ಮಾಡಿದ್ರು. ಇದೀಗ ಮಾಧ್ಯಮವೊಂದಕ್ಕೆ ನೀಡಿರುವ ಸಂದರ್ಶನದಲ್ಲಿ ತಾನು ಈ ಸ್ಥಿತಿಗೆ ಬರಲು ಕಾರಣ ಏನೆಂಬುದನ್ನ ponnambalam ಅವರು ಬಹಿರಂಗಪಡಿಸಿದ್ದಾರೆ. ನಾನು ವೀಲ್ ಚೇರ್ನಲ್ಲಿ ಕುಳಿತು ನೃತ್ಯ ಮಾಡಲು ನನ್ನ ತಂಗಿಯೇ ಕಾರಣ. ಆಕೆ ನನ್ನನ್ನು ನನ್ನ ತಾಯಿಯಷ್ಟೇ ಬೆಳೆಸಿದಳು. ಏನೇ ಆದ್ರೂ ನಾನಿದ್ದೇನೆ ಅಂತ ಹೇಳ್ತಾ ಇದ್ಲು. ಹೃದಯಾಘಾತದಿಂದ ನಿಧನಳಾದ್ಲು. ಆಕೆ ಸಾವಿನ ನೋವು ನನಗೆ ಸಹಿಸಲು ಆಗ್ಲಿಲ್ಲ. ಆದ್ದರಿಂದ ನಾನು ನನ್ನ ದುಃಖವನ್ನು ಕಡಿಮೆ ಮಾಡಿಕೊಳ್ಳಲು ಕುಳಿತಲ್ಲೇ ನೃತ್ಯ ಮಾಡಿದೆ ಅಂತ ponnambalam ಹೇಳಿದ್ರು. ನಾನು ಇಲ್ಲಿ ಹೀಗೆ ಕುಳಿತಿದ್ದೇನೆ ಅಂದ್ರೆ ಅದಕ್ಕೆ ಕಾರಣ ನನ್ನ ಸಹೋದರ. ನನ್ನೊಂದಿಗೆ ಜನಿಸಿದ ನನ್ನ ಸಹೋದರ ನನ್ನ ಮೇಲೆಯೇ ಮಾಟ ಮಂತ್ರವನ್ನ ಪ್ರಯೋಗಿಸಿದ್ದಾನೆ. ಕುಟುಂಬದಲ್ಲಿ ಕೆಲವು ಸಮಸ್ಯೆಗಳಿವೆ. ನನ್ನ ಸಹೋದರನಿಗೆ ನನ್ನ ಮೇಲೆ ಅಸೂಯೆ ಇದೆ. ಹೀಗಾಗಿ ನನಗೆ ಗೊತ್ತಿಲ್ಲದೆ ಸ್ಲೋ ಪಾಯ್ಸನ್ನ ನೀಡ್ತಾ ಇದ್ರು. ಆ ವಿಷ ನನ್ನ ಕರುಳನ್ನ ನಾಶ ಮಾಡಿತ್ತು. ನಾನು ಮೂರು ವರ್ಷಗಳ ಕಾಲ ಅತಿಸಾರದಿಂದ ಬಳಲ್ತಾ ಇದ್ದೆ ಮತ್ತು ನನ್ನ ಇಡೀ ದೇಹವೂ ನಾಶವಾಯಿತು. ಇದಿಷ್ಟೇ ಅಲ್ಲ, ಒಂದು ದಿನ ನನ್ನ ಸಹೋದರ ನಾನು ಕುಡಿದ ಬಿಯರ್ನಲ್ಲಿ ಸ್ಲೋ ಪಾಯ್ಸನ್ ಬೆರೆಸಿದ. ಅದರಿಂದಾಗಿ ನನ್ನ ಮೂತ್ರಪಿಂಡ ಕೆಟ್ಟು ಹೋಯಿತು ಅಂತ ನಟ ponnambalam ಕಣ್ಣೀರನ್ನ ಸುರಿಸ್ತಾ ಹೇಳಿದ್ರು. ಅಂದಹಾಗೆ ಖ್ಯಾತ ಖಳನಟ ponnambalam ಅವರನ್ನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ಒಂದು ಕಾಲದಲ್ಲಿ ವಿಲನ್ ಆಗಿ ಸ್ಟಾರ್ ನಟರ ಮುಂದೆ ಅಬ್ಬರಿಸಿದ್ರು. ಕನ್ನಡದಲ್ಲಿ ಚಿನ್ನ, ದೊರೆ, ಲೇಡಿ ಕಮಿಷನರ್, ಓ ನನ್ನನಲ್ಲೇ, ಕಿಚ್ಚ, ಅಣ್ಣಾವ್ರು, ಗುನ್ನ, ಮಸ್ತಿ ಹಾಗೂ ಪೊಲೀಸ್ ಸ್ಟೋರಿ ಸಿನಿಮಾಗಳಲ್ಲಿ ನಟಿಸೋ ಮೂಲಕ ಕನ್ನಡಿಗರಿಗೂ ponnambalam ಅವರು ಪರಿಚಿತರಾಗಿದ್ದಾರೆ. ponnambalam ಅವರು ಖಳನಾಯಕನ ಪಾತ್ರದಲ್ಲಿ ನಟಿಸೋ ಮೂಲಕ ಜನರ ಹೃದಯದಲ್ಲಿ ಅಳಿಸಲಾಗದ ಛಾಪನ್ನ ಮೂಡಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.